ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಸೋಮವಾರ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಅಮಲಕಿ ಏಕಾದಶಿ ಅಂತ ಹೇಳಿ ಕರೀತಾರೆ. ಈ ಏಕಾದಶಿ ಅತ್ಯಂತ ಪವಿತ್ರವಾದದ್ದು. ಪ್ರತಿ ಏಕಾದಶಿಯೂ ಪವಿತ್ರವೇ, ಅದರಲ್ಲೂ ಕೂಡ ಇದು ವಿಶೇಷವಾದಂತಹ ಸರ್ವ ಪಾಪಗಳನ್ನು ನಾಶ ಮಾಡ್ತಕ್ಕಂಥ ಅತ್ಯುನ್ನತ ಹೆಸರಿರ್ತಕ್ಕಂಥ ಏಕಾದಶಿ ಅಮಲಕಿ ಏಕಾದಶಿ. ಈ ಏಕಾದಶಿಗೆ ಅಮಲಕಿ ಏಕಾದಶಿ ಅಂತ ಯಾಕೆ ಹೆಸರು ಬಂತು, ಇದರ ಪಾವಿತ್ರ್ಯತೆ ಇಷ್ಟು ಹೆಚ್ಚು ಯಾಕಾಯಿತು ಅನ್ನೋದನ್ನು ಪದ್ಮಪುರಾಣದಲ್ಲಿ ಉಮಾಪತಿ ಮತ್ತು ನಾರದರ ಸಂವಾದದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದನ್ನೇ ಶ್ರೀಕೃಷ್ಣ ಧರ್ಮರಾಜನಿಗೆ ಕೂಡ ತಿಳಿಸ್ತಾನೆ, ಈ ಏಕಾದಶಿ ಯಾಕೆ ಇಷ್ಟು ಪವಿತ್ರವಾಯಿತು ಅಂತ ಹೇಳಿ. ಇದರ ಹೆಸರನ್ನು ಕೇಳ್ತಿದ್ದಂಗಲೇ ಪಾಪ ಪರಿಹಾರ ಆಗತ್ತೆ. ಇದರ ವೈಶಿಷ್ಟ್ಯ ಏನು ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಹಿಂದೆ ಪ್ರಳಯ ಕಾಲದಲ್ಲಿ ಭಗವಂತ ಜಗತ್ತನ್ನೆಲ್ಲ ತನ್ನ ಉದರದಲ್ಲಿ ಇಟ್ಕೊಂಡು ಯೋಗ ನಿದ್ರೆಯಲ್ಲಿರ್ತಾನೆ. ಆಗ ಮಹಾಲಕ್ಷ್ಮೀ ದೇವಿಯರು ಅಂಭೃಣಿ ಸ್ತೋತ್ರದಿಂದ ಭಗವಂತನನ್ನು ಸ್ತೋತ್ರ ಮಾಡಿದಾಗ ಪ್ರಳಯ ಕಾಲ ಮುಗಿದಿದೆ, ಇನ್ನು ಜೀವರ ಸೃಷ್ಟಿ ಮಾಡಬೇಕಾಗಿದೆ ಅಂತ ಹೇಳಿ ಕಣ್ಣು ತೆರೆದು ನೋಡ್ತಾನೆ. ಆಗ ತನ್ನ ಬಾಯಿಯಿಂದ ಒಂದು ಬಿಂದು ಮಾತ್ರ, ಒಂದು ಉಗುಳು ಭೂಮಿ ಮೇಲೆ ಬೀಳುತ್ತೆ. ಆ ಚಂದ್ರನಂತೆ ಹೊಳಿತಿರ್ತಕ್ಕಂಥ ಆ ಬಿಂದು ಭೂಮಿ ಮೇಲೆ ಬಿದ್ದಾಗ ಅದು ಒಂದು ದೊಡ್ಡ ವೃಕ್ಷವಾಗಿ ಬೆಳೆಯುತ್ತೆ. ಅನೇಕ ದಪ್ಪ ದಪ್ಪದ ಕೊಂಬೆಗಳಿಂದ ವಿರಾಜಮಾನವಾಗಿರುತ್ತೆ ಮತ್ತು ಆ ವೃಕ್ಷದ ತುಂಬ ಫಲಭರಿತವಾದಂತಹ ಹಣ್ಣುಗಳು ಕಾಣುತ್ತೆ. ಅದೇ ಮರವೇ ಧಾತ್ರಿ ಅಥವಾ ನೆಲ್ಲಿಕಾಯಿ ಮರ. ಈ ಮರ ಎಲ್ಲ ಮರಗಳಿಗೆಲ್ಲ ಮೊದಲನೆಯ ಮರ ಆಗತ್ತೆ. ಅಂದರೆ ಎಲ್ಲ ಸೃಷ್ಟಿಗಿಂತ ಮೊದಲನೆಯ ಸೃಷ್ಟಿ ಆಗತ್ತೆ. ಆ ಮರವನ್ನು ನೋಡಿದ ತಕ್ಷಣ ಭಗವಂತನಿಗೆ ತುಂಬ ಪ್ರೀತಿ ಆಗತ್ತೆ ಆ ಮರದ ಮೇಲೆ, ಮತ್ತು ಆ ಪರಬ್ರಹ್ಮನಿಗೆ ಪ್ರಜಾ ಸೃಷ್ಟಿಯನ್ನು ಮಾಡಬೇಕು ಅನ್ನೋ ಆಸೆ ಆಗತ್ತೆ. ಆಗ ಬ್ರಹ್ಮದೇವರನ್ನು ಸೃಷ್ಟಿ ಮಾಡ್ತಾನೆ. ಬ್ರಹ್ಮದೇವರ ಮೂಲಕ ಪ್ರಜಾ ಸೃಷ್ಟಿಯಾಗತ್ತೆ. ದೇವ, ದಾನವ, ಗಂಧರ್ವ, ಯಕ್ಷ, ರಾಕ್ಷಸ, ಪನ್ನಗ ಇವರೆಲ್ಲ ಸೃಷ್ಟಿಯಾಗ್ತಾರೆ. ಋಷಿಗಳು ಕೂಡ ಸೃಷ್ಟಿಯಾಗ್ತಾರೆ. ಎಲ್ಲರೂ ಸೃಷ್ಟಿಯಾದ ನಂತರ ಆ ಭಗವಂತನಿಗೆ ಪ್ರಿಯವಾದಂತಹ ನೆಲ್ಲಿಯ ಮರವನ್ನು ಕಾಣ್ತಾರೆ. ಆ ಮರದ ಸಮೀಪಕ್ಕೆ ಬಂದು ಆಶ್ಚರ್ಯ ಪಡ್ತಾ ಇದು ಯಾವ ಮರ ಅಂತ ಹೇಳಿ ಅದನ್ನು ನೋಡ್ತಿದ್ದಾಗ ಇವರಿಗೆ ಒಂದು ಅಶರೀರವಾಣಿ ಆಗತ್ತೆ. ಇದು ನೆಲ್ಲಿಯ ಮರ, ಇದು ವೈಷ್ಣವರಿಗೆ ಅತ್ಯಂತ ಉತ್ತಮವಾದಂತಹ ಮರ. ಇದನ್ನು ಸ್ಮರಿಸಿದರೇನೆ ಗೋದಾನ ಮಾಡಿದಂತಹ ಫಲ ಬರುತ್ತೆ. ಇನ್ನು ಇದನ್ನು ಸ್ಪರ್ಶ ಮಾಡಿದರೆ ನೋಡಿದಕ್ಕಿಂತ ಹೆಚ್ಚಿನ ಎರಡರಷ್ಟು ಪುಣ್ಯ ಬರುತ್ತೆ. ಇನ್ನು ಅದರ ಕಾಯನ್ನು ತಿಂದರೆ ಮುಟ್ಟಿದ್ದಕ್ಕಿಂತ ಮೂರರಷ್ಟು ಪುಣ್ಯ ಬರುತ್ತೆ. ಆದ್ದರಿಂದ ಪ್ರಯತ್ನಪಟ್ಟು ಈ ನೆಲ್ಲಿಕಾಯಿಯನ್ನು ತಿನ್ನಬೇಕು. ಅಷ್ಟೇ ಅಲ್ಲ, ಈ ನೆಲ್ಲಿಯು ಎಲ್ಲ ಪಾಪಗಳನ್ನು ನಾಶ ಮಾಡುತ್ತೆ. ವಿಷ್ಣುವಿನ ಸಂಬಂಧವಾದಂತಹ ಮರ ಇದು, ಪಾಪನಾಶಕವಾಗತ್ತೆ. ಮತ್ತು ಈ ಮರದ ಬುಡದಲ್ಲಿ ವಿಷ್ಣು ವಾಸವಾಗಿರ್ತಾನೆ, ಮೇಲ್ಗಡೆ ಬ್ರಹ್ಮದೇವರು ವಾಸವಾಗಿರ್ತಾರೆ, ಮಧ್ಯದಲ್ಲಿ ರುದ್ರದೇವರು ವಾಸವಾಗಿರ್ತಾರೆ. ಇನ್ನು ದಪ್ಪವಾದಂತಹ ಕೊಂಬೆಗಳಲ್ಲಿ ಮುನಿಗಳು ವಾಸವಾಗಿರ್ತಾರೆ, ಸಣ್ಣ ಕೊಂಬೆಗಳಲ್ಲಿ ದೇವತೆಗಳು ಇರ್ತಾರೆ, ಎಲೆಗಳಲ್ಲಿ ವಸುಗಳು ಮತ್ತು ಹೂವಿನಲ್ಲಿ ಮರುತುಗಳು, ಫಲಗಳಲ್ಲಿ ಪ್ರಜಾಪತಿಯು ವಾಸವಾಗಿದ್ದಾರೆ.
ಈ ರೀತಿಯಾಗಿ ಈ ನೆಲ್ಲಿಯ ಮರವು ಸರ್ವ ದೇವತೆಗಳ ಸ್ವರೂಪವಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಭಗವಂತನ ಭಕ್ತರು ಈ ನೆಲ್ಲಿ ಮರವನ್ನು ಪೂಜೆ ಮಾಡಲೇಬೇಕು ಅಂತ ಅಶರೀರವಾಣಿ ಆಗತ್ತೆ. ಆಗ ದೇವತೆಗಳು ಕೇಳ್ತಾರೆ, ನೀನು ಯಾರೆಂದು ನಾವು ತಿಳಿಯಬೇಕು, ನಾವು ಉತ್ಸುಕರಾಗಿದ್ದೇವೆ, ಹೀಗೆ ಹೇಳಲು ಏನು ಕಾರಣ, ನೀನು ದೇವರ ಅಥವಾ ಏನಾಗಿದೆಯಾ, ನಿಶ್ಚಯವಾಗಿ ನಮಗೆ ಹೇಳು ಅಂತ ಹೇಳಿ ಆ ದೇವತೆಗಳು ಕೇಳ್ತಾರೆ. ಆಗ ಆ ವಾಣಿ ಹೇಳುತ್ತೆ, ಎಲ್ಲ ಭೂತಗಳನ್ನು ಪ್ರಪಂಚಗಳನ್ನು ಸೃಷ್ಟಿಸಿದ ಜ್ಞಾನಿಗಳಿಗೂ ಕೂಡ ನೋಡಲಾಗದಂತಹ ಆ ಸನಾತನವಾದ ವಿಷ್ಣುವೇ ನಾನು ಅಂತ ಹೇಳಿ ಹೇಳುತ್ತೆ. ಆಗ ಬ್ರಹ್ಮದೇವರ ಮಕ್ಕಳೆಲ್ಲ ಆ ಸ್ವಾಮಿಯ ಮಾತನ್ನು ಕೇಳಿ ಆಶ್ಚರ್ಯದಿಂದ ಉತ್ಸಾಹಭರಿತರಾಗಿ ಸಾವು ನೋವುಗಳು ಆದಿ ಅಂತ್ಯಗಳು ಇಲ್ಲದಂತಹ ಭಗವಂತನನ್ನು ಸ್ತೋತ್ರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾಣಿಗಳೆಲ್ಲದಕ್ಕೂ ಜೀವ ಸ್ವರೂಪನಾದಂತಹ ಆತ್ಮನೂ ಪರಮಾತ್ಮನೂ ಆದ ಸ್ವಾಮಿಗೆ ನಮಸ್ಕಾರ, ಅಚ್ಯುತನಿಗೆ ನಮಸ್ಕಾರ, ಅನಂತನಿಗೆ ನಮಸ್ಕಾರ, ದಾಮೋದರನಿಗೆ ನಮಸ್ಕಾರ, ಯಜ್ಞಕ್ಕೆ ಒಡೆಯನಾದ ನಿನಗೆ ನಮಸ್ಕಾರ ಅಂತ ಹೇಳಿ ವಿಧ ವಿಧವಾಗಿ ಋಷಿಗಳು ದೇವತೆಗಳು ಭಗವಂತನನ್ನು ಸ್ತೋತ್ರ ಮಾಡ್ತಾ ಇರ್ತಾರೆ. ಆಗ ಭಗವಂತನಾದ ಶ್ರೀಹರಿ ಈ ಮಹರ್ಷಿಗಳನ್ನು ಕುರಿತು ನಿಮಗೆ ಏನು ಅಪೇಕ್ಷೆ ಇದೆ, ನಿಮಗೆ ಇಷ್ಟವಾದುದನ್ನು ನಾನು ಏನು ಕೊಡಲಿ ಅಂತ ಹೇಳಿ ಕೇಳ್ತಾನೆ. ಆಗ ಋಷಿಗಳು ಹೇಳ್ತಾರೆ, ಎಲೈ ಸ್ವಾಮಿಯೇ, ನೀನು ಪ್ರಸನ್ನನಾಗಿದ್ದರೆ ನಮ್ಮಗಳ ಹಿತಕ್ಕೋಸ್ಕರ ಸ್ವರ್ಗ ಮೋಕ್ಷ ಫಲಗಳನ್ನು ಕೊಡುವ ಯಾವುದಾದರೂ ಒಂದು ವ್ರತವನ್ನು ಉಪದೇಶ ಮಾಡು. ಧನಧಾನ್ಯಗಳನ್ನು ಕೊಡ್ತಕ್ಕಂಥ, ಪರಮಾತ್ಮನಿಗೆ ಸಂತೋಷವನ್ನುಂಟು ಮಾಡ್ತಕ್ಕಂಥ, ಸ್ವಲ್ಪ ಕಷ್ಟದಿಂದಲೇ ಬಹು ಫಲವನ್ನು ಕೊಡ್ತಕ್ಕಂಥ ಉತ್ತಮವಾದ ವ್ರತ ಇದ್ದರೆ ನಮಗೆ ಉಪದೇಶ ಮಾಡು. ಮತ್ತು ಈ ವ್ರತವನ್ನು ಮಾಡಿದ್ರೆ ವಿಷ್ಣು ಲೋಕದಲ್ಲಿ ಸುಖ ಪಡಬೇಕು, ಆ ರೀತಿಯಾದಂತಹ ವ್ರತವನ್ನು ನಮಗೆ ಉಪದೇಶಿಸು ಅಂತ ಹೇಳಿ ಕೇಳ್ತಾರೆ. ಆಗ ವಿಷ್ಣು ಹೇಳ್ತಾನೆ, ಫಾಲ್ಗುಣ ಮಾಸದ ಶುಕ್ಲ ಪಕ್ಷ ದ್ವಾದಶಿ ದಿನ ಪುಷ್ಯ ನಕ್ಷತ್ರ ಕೂಡಿದ್ರೆ ಆ ದಿನ ಮಹಾಪುಣ್ಯ ಇರ್ತಕ್ಕಂಥ ದಿನ, ಅಂದರೆ ಪಾಪನಾಶಕವಾಗಿರ್ತಕ್ಕಂಥ ದಿನ. ಈ ಏಕಾದಶಿಯ ದಿನ ಉಪವಾಸವನ್ನು ಮಾಡಿ ಆ ದಿನ ರಾತ್ರಿ ವಿಶೇಷವಾಗಿ ಆ ನೆಲ್ಲಿ ಮರದ ಕೆಳಗಡೆ ಜಾಗರಣೆಯನ್ನು ಮಾಡಬೇಕು. ಈ ರೀತಿ ನೆಲ್ಲಿಕಾಯಿಯ ಮರದ ಸಮೀಪದಲ್ಲಿ ಯಾರು ಜಾಗರಣೆ ಮಾಡ್ತಾರೋ ಅವರಿಗೆ 1000 ಗೋದಾನ ಮಾಡಿದ ಫಲ ನಾನು ಆ ಕ್ಷಣದಲ್ಲೇ ಕೊಡ್ತೀನಿ ಅಂತ ಹೇಳಿ ಭಗವಂತ ಹೇಳ್ತಾನೆ. ಹಾಗೆ ಮಾಡಿದ್ರೆ ಪಾಪವೆಲ್ಲ ಕಳ್ಕೊಂಡು ವಿಷ್ಣು ಸಾಯುಜ್ಯವನ್ನು ಪಡಿತಾನೆ. ಆ ದಿನ ನೆಲ್ಲಿ ಮರದಲ್ಲಿ ವಿಷ್ಣುವನ್ನು ಪೂಜಿಸಿ ವಿಷ್ಣು ಲೋಕದಿಂದ ಅವನಿಗೆ ಬಿಡುಗಡೆಯೇ ಇರೋದಿಲ್ಲ ಅನ್ನೋ ವಾಕ್ಯವನ್ನು ಋಷಿಗಳಿಗೆ ಹೇಳ್ತಾನೆ. ಆಗ ಋಷಿಗಳು ಕೇಳ್ತಾರೆ, ಈ ವ್ರತದ ವಿಧಿಯನ್ನು ಪೂರ್ತಿಯಾಗಿ ಹೇಳು ಸ್ವಾಮಿ. ಯಾವ ಮಂತ್ರ, ಯಾವ ನಮಸ್ಕಾರ, ದೇವತೆ ಯಾರು, ದಾನ ಏನು, ಸ್ನಾನದ ವಿಧಿ ಏನು, ಪೂಜಾ ವಿಧಿ ಹೇಗೆ, ಅರ್ಚನೆ ಮಂತ್ರ ಏನು, ಇದೆಲ್ಲವನ್ನು ನಮಗೆ ವಿಶದವಾಗಿ ತಿಳಿಸು ಅಂತ ಕೇಳಿದಾಗ ಆಗ ಭಗವಂತ ಹೇಳ್ತಾನೆ, ಎಲೆ ಬ್ರಾಹ್ಮಣೋತ್ತಮರೇ, ಇದರ ವಿಧಿಯನ್ನು ಹೇಳ್ತೇನೆ ಕೇಳಿ, ಸರಿಯಾಗಿ ಕೇಳ್ಕೊಳ್ಳಿ. ಏಕಾದಶಿಯ ದಿನ ಉಪವಾಸ ಮಾಡಿ ಮರುದಿವಸ ಊಟ ಮಾಡುತ್ತೇನೆ, ಎಲೈ ಪುಂಡರೀಕಾಕ್ಷನೇ ನನ್ನನ್ನು ರಕ್ಷಿಸು ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಆ ಏಕಾದಶಿಯ ನಿಯಮಗಳನ್ನು ಶಾಸ್ತ್ರದಲ್ಲಿ ಹೇಳಿರುವಂತೆ ಮಾಡಬೇಕು. ನಂತರ ಮೃತ್ತಿಕಾ ಸ್ನಾನವನ್ನು ಮಾಡಬೇಕು. ಅಂದರೆ ಮಣ್ಣನ್ನು ಮೈಗೆ ಹಚ್ಚಿಕೊಂಡು ಮೃತ್ತಿಕಾ ಲಾಂಛನಂ ಪೂರ್ವಂ ತತತ್ ಸ್ನಾನಂ ಚ ಕಾರಯೇತ್ ಅಶ್ವಕ್ರಾಂತೆ ರಥಕ್ರಾಂತೆ ವಿಷ್ಣುಕ್ರಾಂತೆ ವಸುಂಧರೆ ಮೃತ್ತಿಕೆ ಹರಮೇ ಪಾಪಂ ಜನ್ಮಕೋಟ್ಯಾಂ ಸಮಾರ್ಜಿತಂ ಇತಿ ಮೃತ್ತಿಕಾ ಮಂತ್ರ. ಈ ಮಂತ್ರವನ್ನು ಹೇಳಿಕೊಂಡು ಸ್ನಾನವನ್ನು ಮಾಡಬೇಕು. ಅಂದರೆ ನಾವು ಭೂದೇವಿಗೆ ಈ ಮಂತ್ರದ ಮೂಲಕ ಪ್ರಾರ್ಥನೆ ಮಾಡ್ತಿದ್ದೇವೆ. ಕುದುರೆಗಳಿಂದಲೂ ರಥಗಳಿಂದಲೂ ವಿಷ್ಣುವಿನಿಂದಲೂ ಆಕ್ರಮಿಸಲ್ಪಟ್ಟ ಎಲೈ ಭೂಮಿಯೇ, ನಾನು ಕೋಟ್ಯಾಂತರ ಜನ್ಮಗಳಲ್ಲಿ ಮಾಡಿದ ಪಾಪಗಳನ್ನು ನಾಶ ಮಾಡು ಅಂತ ಹೇಳಿ ಮೃತ್ತಿಕೆ ಹಚ್ಕೊಳ್ತಿರುವಾಗ ಈ ಅನುಸಂಧಾನವನ್ನು ಮಾಡ್ಕೊಳ್ಬೇಕು ಮಂತ್ರದ ಮೂಲಕ. ನಂತರ ಸ್ನಾನದ ನೀರಿಗೆ ನಮಸ್ಕಾರವನ್ನು ಮಾಡಬೇಕು. ಎಲೈ ನೀರೇ, ನೀನು ಎಲ್ಲ ಪ್ರಾಣಿಗಳಿಗೂ ತಾಯಿ, ಜೀವನ ರಕ್ಷಣೆ ಮಾಡ್ತಕ್ಕಂಥವಳು, ಹುಳು ಮೊಳಕೆ ಪೈರು ಮೊದಲಾದುವುದಕ್ಕೆಲ್ಲ ರಕ್ಷಕಳು ನೀನು, ರಸಗಳಿಗೆ ಒಡೆಯಳು, ಇಂತಹ ನಿನಗೆ ನಮಸ್ಕಾರ. ನಾನು ಸರ್ವತೀರ್ಥಗಳಲ್ಲಿಯೂ ಸ್ನಾನ ಮಾಡಿದೆನು. ಮಡು, ತೊರೆ, ಹೊಳೆ, ಕೆರೆ ಇವುಗಳೆಲ್ಲವೂ ಸ್ನಾನ ಮಾಡಿದ ಫಲ ನನಗೆ ಬರಲಿ ಅಂತ ಹೇಳಿ ನೀರಿಗೆ ನಮಸ್ಕಾರವನ್ನು ಮಾಡಿದ್ರೆ ಸ್ನಾನ ಈ ರೀತಿಯಾದಂತಹ ಫಲವನ್ನು ಕೊಡುತ್ತೆ. ಇನ್ನು ಆ ದಿನಕ್ಕೆ ನಾವು ಪೂಜೆ ಮಾಡ್ತಕ್ಕಂಥ ದೇವತೆ ಅಂದರೆ ಪರಶುರಾಮ ದೇವರು. ಪರಶುರಾಮ ದೇವರ ಪ್ರತಿಮೆಯನ್ನು ಇಟ್ಕೊಂಡು ಅದರಲ್ಲಿ ನಾವು ಆವಾಹನ ಪೂಜೆಯನ್ನು ಮಾಡಬೇಕು. ಈ ದಿನ ನಾವು ಈ ಪರಶುರಾಮ ದೇವರ ಮೂರ್ತಿಯನ್ನು ನೆಲ್ಲಿಯ ಮರದ ಕೆಳಗೆ ಪೂಜೆ ಮಾಡಿದ್ರೆ ವಿಶೇಷವಾದಂತಹ ಫಲ ಸಿಗತ್ತೆ. ಪಂಚರತ್ನಗಳನ್ನು ಹಾಕಿರ್ತಕ್ಕಂಥ ಒಂದು ಕಳಶವನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಗಂಧದಿಂದ ಪೂಜೆಯನ್ನು ಮಾಡಬೇಕು, ಹೂಮಾಲೆಯನ್ನು ಹಾಕಬೇಕು, ದೀಪಗಳನ್ನು ಹಚ್ಚಿಡಬೇಕು. ಕಳಶದ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದ್ರ ತುಂಬ ಭತ್ತದ ಅರಳನ್ನು ತುಂಬಬೇಕು. ಭತ್ತದ ಅರಳು ಬರುತ್ತಲ್ಲ ಅದು. ಅಲ್ಲಿ ಪರಶುರಾಮ ದೇವರ ಮೂರ್ತಿಯನ್ನು ಇಟ್ಟು ವಿಶೋಕಾಯ ನಮಃ ಅಂತ ಹೇಳಿ ಪಾದಗಳನ್ನು ಪೂಜೆ ಮಾಡಬೇಕು. ವಿಶ್ವರೂಪಿಣೇ ನಮಃ ಅಂತ ಹೇಳಿ ಮೊಣಕಾಲುಗಳನ್ನು ಪೂಜೆ ಮಾಡಬೇಕು. ಉಗ್ರಾಯ ನಮಃ ಅಂತ ಹೇಳಿ ತೊಡೆಗಳನ್ನು ಪೂಜೆ ಮಾಡಬೇಕು. ದಾಮೋದರಾಯ ನಮಃ ಅಂತ ಹೇಳಿ ಸೊಂಟವನ್ನು ಪೂಜೆ ಮಾಡಬೇಕು. ಪದ್ಮನಾಭಾಯ ನಮಃ ಅಂತ ಹೇಳಿ ಹೊಟ್ಟೆಯನ್ನು ಪೂಜೆ ಮಾಡಬೇಕು. ವೈಕುಂಠಾಯ ನಮಃ ಅಂತ ಹೇಳಿ ಕಂಠವನ್ನು, ಯಜ್ಞಮುಖಾಯ ನಮಃ ಅಂತ ಹೇಳಿ ಮುಖವನ್ನು, ವಿಶೋಕನಿಧಯೇ ನಮಃ ಅಂತ ಹೇಳಿ ಮೂಗನ್ನು, ವಾಸುದೇವಾಯ ನಮಃ ಅಂತ ಹೇಳಿ ಕಣ್ಣುಗಳನ್ನು, ವಾಮನಾಯ ನಮಃ ಅಂತ ಹೇಳಿ ಹಣೆಯನ್ನು, ಸರ್ವಾತ್ಮನೇ ನಮಃ ಅಂತ ಹೇಳಿ ತಲೆಯನ್ನು ಪೂಜೆ ಮಾಡಬೇಕು. ಇದು ಪೂಜಾ ಮಂತ್ರ. ಅನಂತರ ಕೈಯಲ್ಲಿ ಒಂದು ಒಳ್ಳೆಯ ಫಲವನ್ನು ಇಟ್ಕೊಂಡು, ನೆಲ್ಲಿಕಾಯಿ ಫಲವನ್ನು ಕೂಡ ಇಟ್ಕೊಳ್ಬಹುದು. ಭಕ್ತಿಯಿಂದ ದೇವಾದಿ ದೇವನಿಗೆ ನಮಸ್ಕಾರ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ನಮಸ್ತೆ ದೇವದೇವೇಶ ಜಾಮದಗ್ನ್ಯ ನಮೋಸ್ತುತೆ ಗೃಹಣಾರ್ಘ್ಯಮಿಮಂ ದತ್ತ ಮಾಮ ಲತ್ಯ ಸಹಿತೋ ಹರೇ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು.
ನಂತರ ಭಕ್ತಿಯಿಂದ ಜಾಗರಣೆಯನ್ನು ಮಾಡಬೇಕು. ನೃತ್ಯ, ಗೀತ, ವಾದ್ಯ, ಧರ್ಮ ಪ್ರಧಾನವಾದ ಕಥೆಗಳು, ವೈಷ್ಣವ ಚರಿತ್ರೆಗಳು, ಈ ರೀತಿ ವಿಷ್ಣುವಿನ ಹಾಡುಗಳು ಹೇಳ್ಕೊಂಡು ರಾತ್ರಿಯನ್ನು ಕಳಿಬೇಕು. ನಂತರ ವಿಷ್ಣುವಿನ ನಾಮಗಳನ್ನು ಹೇಳ್ತಾ ನೆಲ್ಲಿಯ ಮರವನ್ನು ಸೇರಿಸಿಕೊಂಡು 108 ಅಥವಾ 28 ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ಆನಂತರ ಬೆಳಗಿನ ಜಾವದಲ್ಲಿ ಸ್ವಾಮಿಗೆ ಮಂಗಳಾರತಿಯನ್ನು ಮಾಡಬೇಕು. ನಂತರ ಇವೆಲ್ಲವನ್ನು ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಏನು ಸ್ವಾಮಿ ಪ್ರತಿಮೆ ಇಟ್ಟಿರ್ತೀವಿ ಅದನ್ನು ಸೇರಿಸಿ ಕಳಶಗಳನ್ನು, ವಸ್ತ್ರಗಳನ್ನು ಬ್ರಾಹ್ಮಣರಿಗೆ ದಕ್ಷಿಣೆ ಸಮೇತ ದಾನ ಮಾಡಿ ಜಾಮದಗ್ನಿಯ ಸ್ವರೂಪನಾದಂತಹ ಸ್ವಾಮಿಯು ಪ್ರೀತನಾಗಲಿ ಅಂತ ಹೇಳಿ ಭಗವಂತನಿಗೆ ನಮಸ್ಕಾರವನ್ನು ಮಾಡಬೇಕು. ನೆಲ್ಲಿಯ ಮರವನ್ನು ಮುಟ್ಟಿ ಅದಕ್ಕೆ ಪ್ರದಕ್ಷಿಣೆಯನ್ನು ಮಾಡಿ ನಂತರ ಸ್ನಾನವಿಧಿಯಿಂದ ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಸಂತರ್ಪಣೆಯನ್ನು ಮಾಡಿಸ್ಬೇಕು. ನಂತರ ಮನೆಯವರೊಂದಿಗೆ ತಾವು ಕೂಡ ಊಟವನ್ನು ಮಾಡಬೇಕು. ಹೀಗೆ ಮಾಡಿದರೆ ಬರ್ತಕ್ಕಂಥ ಪುಣ್ಯವನ್ನು ಹೇಳ್ತೇನೆ ಅಂತ ಹೇಳಿ ಭಗವಂತ ದೇವತೆಗಳಿಗೆ ಹೇಳ್ತಾನೆ. ಎಲ್ಲ ತೀರ್ಥಗಳಲ್ಲಿಯೂ ಸ್ನಾನ ಮಾಡಿದರೆ ಯಾವ ಪುಣ್ಯವು ಬರುತ್ತದೆಯೋ ಅದಕ್ಕಿಂತ ಹೆಚ್ಚಿನ ಪುಣ್ಯವು ಬರುತ್ತೆ. ಎಲ್ಲ ದಾನಗಳನ್ನು ಮಾಡಿದರೆ ಯಾವ ಫಲ ಬರುತ್ತೆ, ಅದಕ್ಕಿಂತಲೂ ಹೆಚ್ಚು ಪುಣ್ಯ ಬರುತ್ತೆ. ಎಲ್ಲ ಯಜ್ಞಗಳನ್ನೂ ಮಾಡಿದರೆ ಬರುವ ಪುಣ್ಯಕ್ಕಿಂತ ಹೆಚ್ಚು ಪುಣ್ಯ ಬರುತ್ತೆ. ಇದಕ್ಕೆ ಯಾವುದೇ ಸಂಶಯ ಇಲ್ಲ. ಈ ರೀತಿ ವ್ರತಗಳೆಲ್ಲ ಉತ್ತಮವಾದಂತಹ ವ್ರತ ಅಂದರೆ ಈ ಅಮಲಕಿ ವ್ರತ. ಇದನ್ನು ಹೇಳಿದ್ದೇನೆ. ಇದರಿಂದ 1000 ಗೋದಾನ ಮಾಡಿದ ಫಲ ಕೂಡ ಬರುತ್ತೆ ಅಂತ ಹೇಳಿ ಭಗವಂತ ಅಂತರ್ಧಾನನಾಗ್ತಾನೆ. ಈ ರೀತಿಯಾಗಿ ಋಷಿಗಳೆಲ್ಲ ಕೂಡಿ ಆ ವ್ರತವನ್ನು ಪೂರ್ಣವಾಗಿ ಮಾಡಿ ಶಾಶ್ವತವಾದ ವಿಷ್ಣು ಲೋಕವನ್ನು ಪಡೀತಾನೆ. ಅದರಂತೆ ನೀನು ಕೂಡ ಈ ವ್ರತವನ್ನು ಮಾಡಲು ಯೋಗ್ಯನಾಗಿದ್ದೀಯಾ ಅಂತ ಹೇಳಿ ಕೃಷ್ಣ ಧರ್ಮರಾಜನಿಗೆ ಹೇಳ್ತಾನೆ. ಧರ್ಮರಾಜರು ಕೂಡ ಈ ವ್ರತವನ್ನು ಮಾಡ್ತಾರೆ. ಹೀಗೆ ಪದ್ಮಪುರಾಣದಲ್ಲಿ ಉತ್ತರಾಖಂಡದಲ್ಲಿ ಉಮಾಪತಿ ಮತ್ತು ನಾರದರ ಸಂವಾದದೊಳಗಿನ ಕೃಷ್ಣ ಯುಧಿಷ್ಠಿರ ಸಂವಾದದಲ್ಲಿ ಫಾಲ್ಗುಣ ಶುಕ್ಲ ಅಮಲಕಿ ಏಕಾದಶಿಯ ಮಹಿಮೆ ಸಂಪೂರ್ಣ ಆಗತ್ತೆ. ಈ ಕಥೆಯನ್ನು ಕೇಳೋದ್ರಿಂದ ಕೂಡ ಎಷ್ಟು ಪುಣ್ಯ ಬರುತ್ತೆ. ಏಕಾದಶಿ ತಪ್ಪದೇ ಈ ಕಥೆಯನ್ನು ಕೇಳಿ ಮತ್ತು ನೆಲ್ಲಿ ಮರದ ಅಂದರೆ ಭಗವಂತ ಸಾಕ್ಷಾತ್ತಾಗಿ ಇರ್ತಕ್ಕಂಥ, ಭಗವಂತನೇ ಆಗಿರ್ತಕ್ಕಂಥ ಒಂದು ರೂಪ ಆಗಿರ್ತಕ್ಕಂಥ ನೆಲ್ಲಿ ಮರದ ಸೇವನೆಯನ್ನು ಮಾಡಿ ನಾವು ಕೂಡ ಕೃತಾರ್ಥರಾಗೋಣ. ಇನ್ನು ದ್ವಾದಶಿ, ಇದಕ್ಕೆ ನರಸಿಂಹ ದ್ವಾದಶಿ ಅಂತ ಹೇಳಿ ಕರೀತಾರೆ. ಆ ದಿನ ಕೂಡ ವಿಶೇಷವಾಗಿ ನರಸಿಂಹದೇವರ ಪೂಜೆಯನ್ನು, ವ್ರತಗಳನ್ನು ನಾವು ಮಾಡಬೇಕು ಮತ್ತು ಸ್ತೋತ್ರಗಳನ್ನು ಹೇಳ್ಕೊಂಡು ಅವನ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ. ಇನ್ನು 13ನೇ ತಾರೀಕು ಕರಿಗಿರಿ ಕ್ಷೇತ್ರ ದೇವರಾಯನ ದುರ್ಗದಲ್ಲಿ ಜಾತ್ರೆ ಇದೆ, ರಥೋತ್ಸವ ಇದೆ. ಎಲ್ಲರೂ ಸಾಧ್ಯವಾದಷ್ಟು ಭಗವಂತನ ರಥೋತ್ಸವಗಳಲ್ಲಿ, ಉತ್ಸವಗಳಲ್ಲಿ ಪಾಲ್ಗೊಂಡು ಅವನ ಅನುಗ್ರಹಕ್ಕೆ ಪಾತ್ರರಾಗೋಣ. ಉತ್ಸವಗಳನ್ನು ನೋಡಿದ್ರೆ ವಿಶೇಷವಾದಂತಹ ಪುಣ್ಯ ನಮಗೆ ಸಿಗತ್ತೆ. ಮನೆಯಲ್ಲೇ ಕೂಡ ಈಗ ಸಾಧ್ಯವಾದಷ್ಟು ರಥಗಳನ್ನು ಹಾಕ್ಕೊಂಡು ಉತ್ಸವಗಳನ್ನು ಕೂಡ ಮಾಡಿಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಾನು ಹುಣ್ಣಿಮೆ ಬಗ್ಗೆ, ಹೋಳಿ ಹುಣ್ಣಿಮೆ ಬಗ್ಗೆ ಮತ್ತು ಕಾಮದೇವನ ಕಥೆಯ ಮೂಲಕ ನಾವು ಅದನ್ನು ಹೇಗಿದೆ ಅನ್ನೋದನ್ನು ತಿಳಿಸ್ತೀನಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.